ಯಾಂತಿಗೆ ಬುರು ನಮ್ಮ ಮನೆಗೆ ಹೋಗ ನಾನು. ನಿಮ್ಮ ಮನೆಗೆ ಇರಲ್ಲ ನಾನು.
ಏ ಇರ, ಹೋಗಿಯಾ ಬೆಳಗ್ಗೆ ಹೋಗಿ ಇಲ್ಲೇ ಮಲ್ಕ.
ನಮ್ಮ ಮನೆಗೆ ಹೋಗಂದ್ರೆ ಹೋಗ.
ಅವನ ಆದಿಶಂಕರ್ನು ಕಾರುಣ್ಯ ನೋಡ್ದ ನೀರಾಗ ದಬ್ಬಿದ್ನು ನಿನ್ನ.
ಸುಳ್ಳು ಮಾತುలు ಹೇಳಿದಿ ಅನ್ನೋದು ನೋಡು ಚೆನ್ನಾಗಿರಲ್ಲ. ಅದಿದೆಂದನ್ನು ತಾಳು ಅಲ್ಲ, ನಾನೇ ನೀರು ಕುಡಿಯಕ ಹೋಗಿ ಬೀಳೋಯ್ತ. ಸುಳ್ಳು ಸುಳ್ಳು ಮಾತಲ್ಲೆಲ್ಲ ಯಾವರ ನೀನು ಬಿಡು ನೀನ.
ನಮ್ಮ ಬಂಗಾರಮ್ಮ ಹೇಳದ್ ಮಾತು ಕೇಳ್ತಾಳಮ್ಮ. ನೀನು ಇಲ್ಲ ಪಂಚಮ್ಮ, ಅಲ್ಕೋಬೇಡ ನೀನು.
ಅದಿದೆಂದಳು ಅದಿದೆಂದಳು.
ಮಗುನ್ ಕೂಗ, ಊಟ ತಿನ್ಲಿ. ಅದೇ ಹಿಂಗ್ ಕೂತಿದ್ಯಾ? ಎತ್ತದ್ನ ಅಡಿಗೆ ಆಗದಂತೆ ಊಟ ತಿನ್ನಿ ನಡಿ. ಆಶಂಕ್ರ, ಏಯ್ ಊಟ ತಿನ್ ಬಾಪ. ಆಶಂಕ್ರ, ಆಶಂಕ್ರ ಬಾಪ, ಇಲ್ಲಿ ಊಟ ಮಾಡ್ಬಾ. ಮೇಡಮ್ಮ, ನಾನು ತಿನ್ನಿಸ್ತೀನಿ ನಡಿ.
ಮಾ ಆತು ನಂದು ಊಟ. ಮಕ್ಕಳಕ ಓದ್ತೇನೆ ನಾನು ನಾಮನ್ನ.
ಅದ್ಯಾಕ ಅದೇನೋ ಇಲ್ಲ ತಾನೆ ನೀನು ಮಲ್ಕೊಂತ ಇದ್ದಿದ್ದ? ಏನ್ ಅಲ್ಲಿ ಕೆಲಸ ನಿಂಕ? ಬಾ ಊಟ ತಿನ್ ಬಾ.
ಅಂತಿದೆ ಹೇಳ, ನೀನು ಅಲ್ಲಿಗೆ ಬಂದ್ರೆ ಒರಿತೀನಿ ಚೆನ್ನಾಗಿ ಅಂತ. ಅದಕ್ಕೆ ಯಾಕೆ ಬೇಕು ನಾನು ಓದ್ತೀನಿ.
ಏಯ್ ನಾನು ಅನ್ನಬೇಕು, ನೀನ್ ಕೇಳ್ಬೇಕು. ಯಾರೇ ನನ್ನದು? ಯಾರ ಒಯ್ಯಕ್ ನಿನ್ನ? ನನ್ನ ಮುಂದೆ ಮಾತಾಡ್ಲಿ ನೋಡಿ ಹಂಗೆ. ಬಾರೋ.
ಬರಲ್ಲ ಅಂತ ಹೇಳಿಲ್ಲ, ನಂದು ಊಟ ಆತು. ನಾನಿನ್ ಬರಲ್ಲ ಅಲ್ಲಿಗೆ.
ಬರ್ದಿದ್ದ ಕೆಟ್ಟೋಗಲೇ, ಕೆಟ್ಟೋಗ. ನಿಮ್ಮ ಅಮ್ಮನ್ ಬಾಯಿ ಮುಚ್ಕೊಂಡವಳ, ಬಾಯಿ ಮುಚ್ಕೊಂಡಿರ್ಬೇಕು. ನನ್ನ ಮಕ್ಕಳ ಸುದ್ದಿಗೆ ಏನೋ ಬಂದವಳಂದ್ರೆ ಅಷ್ಟೇನಾ? ನೋಡ, ಆ ಮಗು ಅಲ್ಲಿ ಊಟ ತಿನ್ನಂತ ನಾನು ಮಾಡಿರೋದೇನ್ ಮಾಡ್ಬೇಕು? ಆಶಂಕ್ರ ಬಾಪ.
ಬರಲ್ಲ ಅಂದ್ರೆ ಬರಲ್ಲ. ಹೋಗಿನ.
ಮಾಡಲಿಕ್ಕಿದೀನಿ, ತಿನ್ನೋಗ್ ತಿನ್ರಿ. ಅಮ್ಮನ ಮಗನಿಬ್ರು ಚೆನ್ನಾಗಿ. ನನ್ನ ಮಗನ ಅದು ಯಾವಾಗ ಬರ್ತಾನೆ, ನಾನು ಅವಾಗೆ ತಿಂತೀನಿ.
ಅಂತಿದೆ ಬಿಡು, ನಮ್ಮ ಮನೆಗೆ ಹೋಗ್ ನಾನು. ಏನ್ ಇಕ್ಕೊಂಡಿದ್ದಾಳೆ ಮನೆಗೆ ತೆತ್ತ ಇಲ್ಲ ನಿಂತ?
ಏಯ್ ಕೆರೆಕ್ ಬಿದ್ದೋಗಿದ್ದೆ ನೀನು?
ಬಿಜಾಯಿನ ನಾಲ್ಕು ದತ್ತ. ನೀನೇನ್ ಯಾವರ ನಂತ ಹೇಳಿನ. ನಮ್ಮ ಮನೆಗೆ ಹೋಗ್ ನಾನು.
ಏಯ್ ಇದು ನಿಮ್ಮನೇನ? ಬಾಯಿ ಮುಚ್ಕೊಂಡಿರ.
ಇದು ನಮ್ಮನೆ ಅಲ್ಲ, ಅಲ್ಲಿರೋದು ನಮ್ಮನೆ. ಚಾವಿ ತಮ್ಮನ್ ನಮ್ಮನೆ ಅದ.
ಲೇ ಬಾರೆ, ಹೋಗ್ಬೇಡ. ಏಯ್
ಅದಕ್ಕೆ ಬಿಡು. ಏಯ್, ತಾಯಿ ಬಾ. ಊಟ ತಿಂದಿದ್ಯಾ? ತಿನ್ನಿಲ್ಲ, ನೀ ತಿಂದಿದ್ಯಾ? ಓ, ತಿನ್ನಿದ್ದೆ ನಾನು. ನಡಿ ನಡಿ, ತಿನ್ನು ನಡಿ ಪಚ್ಚನ.
ಆಶಂಕ್ರ ಬಾಪ. ಚೈತನ್ಯನೂ ಇಲ್ಲ, ನೀನು ಮನೆಗಿಲ್ಲ ಅಂದ್ರೆ ನಾನು ಹೆಂಗ ಇರೋದು?
ಅಂತಿದ್ದೆ ಅಲ್ಲಲ್ಲ, ಅಂತಿದ್ದೆ ನೋಡ್ಕೊಂಡಿರು.
ಮನೆಗೆ ನೆಮ್ಮದಿನೇ ಇಲ್ಲ. ಥು, ಯಾವುದೋ ಒಂದು ಬೆನಿಕ್ ಬಿದ್ದು ಬೇತಾಳ ಅಂತ ನಿಂಗೆ ಕೇಳ್ತಾ ಇರೋದು. ಯಾಕ ಬಾಯಿಗೆ ಏನ್ ತಿಳ್ಕೊಂಡಿದ್ಯಾ?
ಏ ಅವ್ನು ತಿನ್ಬಿಟ್ಟು ಅಲ್ಲೇ ಮಲ್ಕೊಂತಾವಂತೆ ಬಿಡು, ಅದಕ್ಯಾಕ?
ಈ ಅಮ್ಮನ್ ಯಾಕ ನನ್ನ ಮಕ್ಕಳ ಸುದ್ದಿ ಅಂತೀನಿ? ಬಾಯಿ ಮುಚ್ಕೊಂಡಿರ್ಬೇಕು ಯಮುನ.
ಏ ಏನೋ ತಮಾಷೆ ಬಂದವಳು ಬಿಡು ಪಾಪ. ಸ್ನೇಹ ನೀರಾಗ ಬಿದ್ದೋಗಿದ್ಲಲ್ಲ, ಅದಕ್ಕೆ ಅಯ್ಯಮ್ಮನ ಪಾಪ ಬಂತು ಏನೋ ಒಂದು ಮಾತು ಅಂದ್ಲು ಬಿಡು. ಆ ಮಕ್ಕಳು ಸರೋತ್ರ ಬಿಡಿ ಅಷ್ಟೊತ್ತ.
ಅವಳು ನೀರಾಗ ಬಿದ್ದೋಗಿದ್ದಕ್ಕ ಇವನ್ ಯಾಕೆ ಬೈದಿದ್ವಾ? ಇವನ್ ಯಾಕೆ ಬೈದಿದ್ದಲ್ಲ? ಅವನೇನ್ ಮಾಡ್ದ? ಅವನೇ ತಾನೇ ಕರ್ಕೊಂಡೋಗಿರೋದು. ಏನ್ ಕೈ ಹಿಡ್ಕೊಂಡು ಕರ್ಕೊಂಡೋಗಿ ನೀರಾಗ ಹೋಗ್ಬಿಟ್ನು. ನನ್ನ ಮಗನ ಅದು ಯಾವಾಗ ಬರ್ತಾನೋ ಬರ್ಲಿ. ಆಗವರ್ಗೂ ಅಡ್ಗೆನೂ ಮಾಡಲ್ಲ. ಇವಾಗ ಏನೋ ತಿಳಿದಿರ ಮಾಡ್ಬಿಟ್ನೆ. ಅಡ್ಗೆನೂ ಮಾಡಲ್ಲ, ಯಾವ್ದು ಮಾಡಲ್ಲ, ಬಿದ್ದಿರ್ಲಿ. ಏಯ್ ಹೋಗ ನೀನು ಹೋಗ್ಬಿಟ್ಟು ಇವಳು ಆ ಸೈಲೆಂಟ್ ಸಿಸ್ಟರ್ನ ಫಾತಿಮಾ ಮೇಡಮ್ನ ನಮ್ಕ ಬಾಡಿಗೆ ದುಡ್ಡು ಕೊಡ್ಬೇಕು, ಇಸ್ಕೊಂಬೋಗ.
ಅಪ್ಪನ ಹೇಳಿದ್ನೇನು ಇಸ್ಕಂತ?
ಏಯ್ ಅವತ್ತಿಂದ ನಾನೆಲ್ಲ ಇಸ್ಕೊಂತ ಇರೋದು. ಅವ್ರೇನೋ ಬಂದ್ಬಿಟ್ಟು ಕೊಟ್ಬಿಟ್ಟು ಹೋಗೋರು. ಇವಾಗೇನೋ 2 ತಿಂಗಳಿಂದ ಬಂದೇ ಇಲ್ಲ. ಹೋಗು, ಹೋಗಿ ಕೇಳಿಸ್ಕೊಂಬೋಗು.
ಹೋಗ, ಏನಕ್ಕೆ ಆತದ ಹೋಗ.
ಸರಿ, ಓಡ್ ಬರ್ತೀನಿ.
ಸೊಪ್ಪು ಮಾರಿ ದುಡ್ಡೆಲ್ಲ ಏನ್ ಮಾಡ್ದೆ?
ಅದೇ ಹಂಗೆ ಇಕ್ಕಿದ್ದೀನಿ.
ಬೇಕು ಈ ಬಾಡ್ಗೆನೂ ಅದ್ರಾಗೆ ಇಕ್ಕು. ಜೋಡ್ ಜೋಡ್ಸಿ ನಿಮ್ಮ ಅಪ್ಪನಿಗೆ ಬಿರಿಯಾನಿ ಒಂದಷ್ಟು ಕಾಸು ಕೊಟ್ಬಿಟ್ರೆ ಆಯ್ತು. ಏನ್ ಮನೆ ಕೆಲಸ ಮುಕ್ಕಾಲ್ ಮುಗ್ದೋಯ್ತು. ಶಂಕರ
ಏನಮ್ಮ ನಿಂದ?
ತಿನ್ನಳಪ್ಪ ಊಟ. ನೀನ್ ತಿನ್ನಿಲ್ಲ ಅಂದ್ರೆ ನಾನು ತಿನ್ನಲ್ಲ ಅಷ್ಟೇನಾ?
ತಿನ್ನಿಲ್ಲ ಅಂದ್ರೆ ಬಿಟ್ಟಿರೋವಾಗ ಅಲ್ಲಿ ತುತ್ತಾಳಲ್ಲ ದೆವ್ವ, ಅಲ್ಲಿ ತಲೆ ಮೇಲೆ ತುಡಿ. ಎಂದ ಎಂದ ಅಂದೆ ಮಾತಾಡ್ತಾಳಮ್ಮ. ಏನ್ ಮಾಡಿನಮ್ಮ ನಾನು? ತಾಯಿ ಮೇಲೆ ಇರೋ ಇದು ನನ್ ಮೇಲೆ ಇಲ್ಲಮ್ಮ, ಹೆಂಗೆಂಗೆ ಬೈತಾಳ ನನ್ನನ್ನ.
ಅಲ್ಲೆಲ್ಲ ಕಲ್ಲಿತ್ತಾನ ಎತ್ತು ಸರಿಯಾಗಿ ಬುರ್ಕಿ ಇಕ್ಕಕತ್ತಾರಿಲ್ಲ. ಹಾ
ತಾಯಿನ ನಾನು ಕರ್ಕೊಂಡೋಗಿ ನೀರಕ್ಕ ದಬ್ಬಿನೇನ ಹಂಗೆಲ್ಲ ಮಾತಾಡ್ತಾಳೆ ನೋಡು. ನಾನ್ ಬರಲ್ಲಮ್ಮ. ಆ ಅಮ್ಮ ನಮ್ಮ ಮನೆಯಿಂದ ಆಚೆ ತಾತು, ಆಮೇಲೆ ನಾನು ಈ ಮನೆಗೆ ಬರ್ತೀನಿ.
ಏ ಬರ್ದಿದ ಕೆಟ್ಟಿರುವಾಗ ಅಲ್ಲಿ.
ಇರ್ತೀನಿ ಬಿಡು, ಇರ್ತೀನಿ, ನೀನ್ ಒಬ್ಬಳೇ ಇರು. ನೋಡವ್ವ, ನಾನ್ ಬೇಕಾ ಆ ಅಮ್ಮನ್ ಬೇಕಾ ನಿಂಕ?
ಆಮೇಲೆ ಕನಕ ಬಾಯ್ ಬರ್ಕನಕ. ನನ್ನ ಮಗನ್ ನೀನು, ನನ್ನ ಮನೆಗಿರ್ಬೇಕು ನೀನು.
ಆ ಅಮ್ಮನ್ ಮನೆಯಿಂದ ಆಗ್ತಾತು ಆಗ್ತಾತಮ್ಮ.
ಬಾಪ.
ನಾನ್ ಬರ್ಬೇಕಂತ ಆ ಅಮ್ಮನ್ ಮನೆಯಿಂದ ಆಚೆ ತಾತು.
ಯಾವ್ದೋ ಕರ್ಮ ಹೋಗು, ನೆಮ್ಮದಿಯಾಗಿರಕ್ಕೆ ಆಗಲ್ಲ ಈ ಕೊಂಪೆಗೆ. ಯಾವ್ದನ ಒಂದೊಂದು, ಯಾವ್ದನ ಒಂದೊಂದು, ಯಾವ್ದನ ಒಂದೊಂದು, ಎಲ್ಲೂ ಹೋದ್ರು ಬೆನುಕ್ ಬಿದ್ದು ಬೇತಾಳಂಗೆ.
ಚಪಾತಿದು ನಿಮ್ದಕ್ಕೂ ಹೊಟ್ಟೋದ್ರೆ ನಮ್ದಕ್ಕೂ ಬೇಜಾರಾಗುತ್ತಲ್ಲ. ಅಯ್ಯೋ ಪಾಚಮ್ಮ, ಬರ್ತೀನಿ ನಾನು. ರಜೆ ಇದ್ದಾಗೆಲ್ಲ ಬರ್ತೀನಿ. ಬಂದು ಮನೆಯೆಲ್ಲ ತಿಳಿನ್ ಮಾರಿತು ಹೋಗ್ತೀನಿ. ನೀವೇನ್ ಬೇಜಾರ್ ಮಾಡ್ಕೊಂಬರ್ರಿ.
ಅಯ್ಯೋ ರಘು ಸರ್ ಇಲ್ಲ ಅಂದ್ರೆ ತುಂಬಾನೇ ಬೇಜಾರಾಗುತ್ತೆ ನಮ್ಗೆ.
ಸ್ವಲ್ಪ ದಿನ ಅತ್ತೆ ಮೇಡಮ್ಮ ಬರ್ತಾಳೆ. ನಗು ಬರ್ತಾನೆ, ಎತ್ತ ಹೋಲ್ಲ.
ಲೇ ಫಾತಿಮಾ, ಪಕ್ಕದಲ್ಲೇ ನಿಂತ್ಕಳೆ, ನಮ್ಮ ಮನೆ ಕಂಗ್ ಬೆಳಕನ ಬೀಳಿ.
ನಿಮ್ದಕ್ಕೂ ಮನೆಗೆ ಬೆಳಕು ಬೀಳಿ ಅಂತಲ್ಲ, ಶಾನ್ ಬಗದಕ್ಕೂ ಲೈಟ್ ಹಾಕಿರೋದು. ನಮ್ದಕ್ಕೂ ಬಾಡಿಗೆಗಿದ್ದೀರಲ್ಲ, ನಮ್ದಕ್ಕೂ ಮನೆಗೆ ಬೆಳಕು ಬೀಳಿ ಅಂತ.
ಪರವಾಗಿಲ್ಲ, ಯಾರ್ದೋ ಒಂದ್ ಮನೆಗೆ ಹಾಕೋರು, ಪಕ್ಕದಲ್ಲೇ ನಿಂತ್ಕೊ, ಬೆಳಕ್ ಬೀಳಿ.
ಏ ನಿಮ್ದಕ್ಕೂ ಏನ್ ಮಾಡಕ್ಕೇನ್ ಕೆಲ್ಸ ಇಲ್ಲ? ಹಾ.
ಬಲು ಬಿಲಾಲಿ ಬಿತ್ರಿಗ್ಲಿ ಇವ್ರು. ಕಮ್ಮಿ ಆದವರೆಲ್ಲ ಸುಣ್ಣ ಬಣ್ಣ ಬಳಸ್ಬಿಟ್ನೋ, ಲೈಟ್ ಹಾಕ್ಸ್ಬಿಟ್ನೋ. ಮನೆ ಅಪ್ಪನೆಲ್ಲ ಇರ್ತಾನೆ, ಬಾಡಕಿತ್ತ ನೋಡ ಇವ್ರು ಸುಪ್ನಾತ್ರಿ, ಇವ್ರು ಹಿಡಿಯಕ್ಕಾಗಲ್ಲ.
ಜಂಡು, ನಿಮ್ದಕ್ಕೂ ಬಾಯಿ ಮುಚ್ಕೊಂಡು ಇರ್ತೀರಾ? ನಮ್ದಕ್ಕೂ ಏನಾದ್ರು ತಗೊಂಡು ಮಗುಕ್ಕೆ ಹೊಡೆದು ಬಿಡ್ತೀನಿ ನೋಡ್ಕೊಳ್ಳಿ.
ಏ ಓಹೋ, ಎಷ್ಟು ಮಾತಾಡ್ತೀಯ, ಎಷ್ಟೇ ಮಾತಾಡ್ತೀಯಾ? ಹಾ ಥೋ, ಇವಳದೊಂದು ಸಾವಪ್ಪ.
ಯಾಕ ಮತ್ತೆ ಏನಮ್ಮ, ಕಾಲ್ ಕಿತ್ಕೊಂಡ್ ಜಗಳಿಸ್ ಬರ್ತಾನೆ ಇದ್ದೆ ಯಾಕ? ಏನ್ ಹೇಳ ನಿಂಕ ಬಾದೆ?
ಏ ನಿಂಗ್ಯಾಕೆ? ನಮ್ದು ಸ್ವಂತ ಮನೆ, ಇವ್ರಿರೋದು ಬಾಡಿಗೆ. ಬಾಡಿಗೆ ಅವ್ರು ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು.
ನಾವು ದುಡ್ಗು ಕೊಡ್ತೀವಿ, ಸುಮ್ನೆ ಇಲ್ಲ. ಅವ್ರದಕ್ಕೂ ಮನೆಯಲ್ಲೇ ಮಾತಾಡೋ ನೋಡ್ಕೊಂಡು ಮಾತಾಡೋ. ನಮ್ದಕ್ಕೂ ಗಂಡನ್ ಹೇಳ್ಬೇಕಾ? ನಿಮ್ದಕ್ಕೂ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ರೀ. ಓ, ಯಾವ್ದಕ್ಕೆ ಕೋರ್ಟಲ್ಲಿ ಹೇಳಿದ್ದಾರೆ ಬಾಡಿಗೆ ತುಕ್ಕು ಮನೆಯವರು ಮಾತಾಡ್ಬಾರ್ದು ಅಂತ? ನಿಂದಕ್ಕೂ ಜಾಸ್ತಿ ಮಾತಾಡಿದ್ರೆ ಬೀಳುತ್ತಷ್ಟೇ ಒದೆ.
ಲೇ ಹಂಗೆ ಮಾಡೆ, ಬೆಳಗ್ಗೆ ನಿಮ್ಮ ಯಜಮಾನ್ ಕೇಳು, ನಾನು ನೀನ್ ಇಬ್ರು ಹೋಗಿ ಕಂಪ್ಲೇಂಟ್ ಕೊಡೋಣ. ಹಾ, ಇವಳ ಮೇಲೆ ಇವಳು ಬಲೆ ತಿಕ್ಕಾಗಂಚಲ ಹೋಗ್ಬಿಟ್ಟದ ಇವಳ್ದು. ಹಾ, ಇವಳ್ಗ ಬೆಳಕು ಬಿಡ್ಬೇಕಂತೆ ಬೆಳಕು. ನಮ್ಮ ಮನೆಗಳ ಹತ್ರ ನಾವು ನಿಂತ್ಕೊಂಡಿದ್ರೆ ಶಾನ್ ಮಗ್ರು ಕೇಳನಿರೆ ಬಲೆ ಕಾಟ ಕೊಡ್ತಾಳೆ ನಮಗ್ ಬಂದು ಅಂತ ಹೇಳ್ಬಿಟ್ಟು.
ಏನಮ್ಮ ತಡೆ ಅಂತಿತ್ತಳ? ಏನು ನಮ್ಮ ಅಪ್ಪನ್ ಕೇಳು, ಆ ತಡಿಯ ಉಗಿತಾನೆ ಮಕ್ಕ. ಬಾಯ್ ಮುಚ್ಚಂದು ಓದೋಣ ಅನ್ನೋ ಇದೆ ಇಲ್ಲ. ಯಾವನವರು ಕಾಲ್ಕಿಕೊಂಡ್ ಜಗಳ ಬರ್ತಾನೆ ಐತಲ್ಲ. ಕಣ್ಣೈತು ಬೇಕಂದ್ರೆ ಅಲ್ಲಿ ಹಾಚ್ಕೊಂಡೈತು. ನಮ್ಮನೆ ಇಡೋದು ಬೆಳಕು, ನಿಮ್ಮನೆ ಕಲೆ ಇಡೋದು ಬೆಳಕು.
ಅಬ್ಬಬ್ಬಬ್ಬ, ಎಷ್ಟು ಮಾತಾಡ್ತೀರಿ, ಎಷ್ಟು ಮಾತಾಡ್ತೀರಿ, ಮುಚ್ಕೊಂಡು ಹೋಗ್ಬಿಡ್ಬೇಕು ಮಾತಾಡ್ಕೊಡ್ತು. ಲೇ ಇವಳಿಗೆ ಹಂಗೆ ಸರಿ ಸರಿಯಾಗಿ ಇಕ್ಕತಾ ಇರ್ಬೇಕಲೇ, ಇಲ್ಲ ಅಂತಂದ್ರೆ ಇವಳು ಮ್ಯಾಲ್ಕೋಗ್ಬಿಡ್ತಾಳೆ.
ಪಾತಿಮ, ನಿಮ್ಮ ಯಜಮಾನ್ ಕೇಳು, ನಮ್ಮ ಅಪ್ಪನ್ ಕೇಳು. ನಾವ್ ಇಳೋದಕ್ಕೆ ತಡ ಆಯ್ತು, ನಾವ್ ಹೋದ್ಮೇಲೆ ಇವಳು ಬಲೆ ತಾತ ತಳ್ಳಿ ನಿಮ್ಕ. ಇವಳ್ದಕ್ಕೂ ಏನ್ ಮಾಡ್ಬೇಕು ಅಂತ ನಮ್ದಕ್ಕೂ ಗೊತ್ತು ಬಿಡು ಚಪಾತಿ. ಮಾಡ್ತೀನಿ ನಾನು, ನೋಡ್ತಾ ಇರಿ ನಿಮ್ದಕ್ಕೂ.
ಓ ಫಾತಿಮಾ.
ಏನ್ದಕ್ಕೂ ಅಣ್ಣ?
ಬಾಡಿಗೆ ಕೊಟ್ಟಿಲ್ಲ ಅಂತಲ್ಲಮ್ಮ 2-3 ತಿಂಗಳಿಂದ.
ಅಯ್ಯೋ ದೊಡ್ಡವನ ಶಾನ್ ಮಗರು ಬಂದು ಇಸ್ಕೊಂಡು ಹೋಗ್ತಾವ್ರ. ಹ್ಞೂ ಹೇಳಿದ್ರು, ಯಾರ ಕೈಲಿ ಕೊಡ್ಬೇಡ್ರಮ್ಮ, ಹ್ಞೂ ಕೊಡಂಗಿದ್ರೆ ನಮ್ಮ ಸರಸ್ವತಮ್ಮನ ಕೈಲಿ ಕೊಟ್ಟಿದ್ರೆ ನಾನು ಬಂದು ಇಸ್ಕೊಂತೀನಿ ಅಂತ ಹೇಳಿದ್ರು. ಸರಸ್ವತಿ ಕೈಲಿ ಕೊಟ್ಟಿದ್ರೆ ಇಸ್ಕೊಂಡು ಹೋಗೋರು ಏನೋ.
ಸರಸ್ವತಿ ಅಪ್ಪನ ಕಾಸಿಸ್ಕೊಡೋದ್ನಾ?
ಇಲ್ಲ ದೊಡ್ಡಣ್ಣ, 2 ತಿಂಗಳಿಂದ ಈತಣ ಇಲ್ಲ ಅಂದೆ ಐತೆ ಬಿಡೋಗ.
ನಮ್ಮ ಅಮ್ಮನ ಕೈಲೇ ಎಲ್ಲ ಕೊಡ್ತಾ ಇದ್ದಿದ್ದು ನೀವು ಬಾಡಿಗೆ ದುಡ್ಡು, ಯಾಕ ಕೊಟ್ಟಿಲ್ಲ?
ಶಾನ್ ಮಗ್ರ ಬಂದು ಹೇಳಿದ್ರಲ್ಲ, ಹಾ ಯಾರ ಕೈಲಿ ಕೊಡ್ಬೇಡ್ರಮ್ಮ, ನಾನೇ ಬರ್ತೀನಿ, ಇಲ್ಲಾಂದ್ರೆ ಸರಸ್ವತಿ ಕೈಲಿ ಕೊಟ್ರಿ ಅಂತ. ನಾವು ಸರಸ್ವತಿ ಕೈಲಿ ಕೊಡ್ತಾ ಇದ್ದೀರಪ್ಪ 2 ತಿಂಗಳಿಂದ.
ನಮ್ಮ ಅಮ್ಮನ ಕೈಲಿ ತಾನೇ ಆವತ್ತು ನಿಂಗೆ ಕೊಡ್ತಾ ಇದ್ದಿದ್ದು ನೀವು.
ಅಯ್ಯೋ ಇದೊಳ್ಳೆ ಸರ್ ಆಯ್ತು, ನಿಮ್ಮ ಅಪ್ಪನೇ ಬಂದು ಹೇಳಿದ್ನಪ್ಪ ನನ್ನ ಕೈಲಿ ಕೊಡ್ರಮ್ಮ ಅಂತ.
ಸರಸ್ವತಿ ಕೊಡು, ಕಾಸು ಕೊಡು, ಏನಕನ ಕಾಸಿಲ್ಲ ಮನೆಗ, ಕೊಡು ಕಾಸು.
ಹ್ಞೂ ಇಲ್ಲಪ್ಪ, ನಾನ್ ಕೊರಲ್ಲ. ಹ್ಮ್ ಕೊರಲ್ಲ ನಾನು, ನಮ್ಮ ಅಪ್ಪನ ಕೈಲೇ ಕೊಡ್ತೀನಿ. ನಮ್ಮ ಅಪ್ಪನೇನು ಹೇಳಿಲ್ಲ ನಿನ್ ಕೈಲಿ ಕೊಡು ಅಂತ. ನಾನ್ ಕೊರಲ್ಲ ಅಂದ್ರೆ ಕೊರಲ್ಲ ಅಷ್ಟೇ.
ಕೊಡು ಸರಸ್ವತಿ.
ಕೊರಲ್ಲ ಅಂದ್ರೆ ತಿರ್ಗಾ ಕೊರು ಕೊರು ಅಂತ ಕೇಳ್ತಾ ಇದೀಯ ನೀನು. ಅಪ್ಪನ ಕೇಳು, ಹೋಗಿ ಹೋಗು ಅಂತ ಹೇಳಿದ್ರೆ ಕೊಡ್ತೀನಪ್ಪ. ಇಲ್ಲ ಅಪ್ಪನ್ ಬಂದು ಕೊರಮ್ಮ ಅಂತಂದ್ರೆ ಕೊಡ್ತೀನಿ.
ನನ್ನ ಅಪ್ಪನ ಕೇಳ್ಕೊಂತೀನಿ, ಕೊಡುತ್ತಾ.
ಅಪ್ಪನ್ ಬಂದು ಎಲ್ಲಿ ಕೊಡ್ತೀನಿ ನಾನು.
ನಿಮ್ಮ ಅಪ್ಪನ ಕೇಳೋ ಕೊಡು ಅಂದ್ರೆ ಕೊಡ್ತಾಳ ಅವಳು.
ಸೈಲೆನ್ಸ್ ಸಿಸ್ಟರು, ನಮ್ದಕ್ಕೂ ನಿದ್ದೆ ಬರ್ತಾ ಇದೆ.
ಹ್ಞೂ ಸರ್ ನಡೀರಮ್ಮ, ನಾವು ಮಲ್ಕೊಳ್ಳೋದೆ. ಮೇಡಮ್ಮ ನಿನ್ ಗಂಡಲ್ಲೇ?
ಅಯ್ಯೋ ಬಂದಿಲ್ಲ ಸೈಲೆಂಟ್ ಸಿಸ್ಟರು, ಇನ್ನೂ ಬಂದಿಲ್ಲ, ಬರ್ತಾನೇನೋ.
ಹ್ಞೂ ಬಂದಂಗೆ ಅವನಿನ್ನ.
ಅಮ್ಮ
ಕೊಟ್ರನಾ?
ಇಲ್ಲಮ್ಮ, ಅಪ್ಪನ ಕೊಡ್ಬೇಡ್ರಿ, ನನ್ನ ಕೈಲೇ ಕೊಡ್ರಿ ಅಂತ ಹೇಳಿದ್ನಂತೆ.
ಯಾಕಂತೆ ಯಾಕಂತೆ?
ಏನೋ ನನ್ಕಂತ ಹೇಳ್ದ, ಹೋಗಿ ಕೇಳೋಗ್ ನೀನು. ಕೇಳಿದ್ನಿ, ಸರಸ್ವತಿ ಕೈಲಿ ಕೊಟ್ಟವ್ರಂತೆ. ಸರಸ್ವತಿ ಹತ್ರನ ಅಪ್ಪನ 2 ತಿಂಗಳಿಂದ ಇಸ್ಕೊಂಡೋಗಿಲ್ಲಂತೆ.
ಅವಳ ಹತ್ರ ಇಸ್ಕೊಳಕತ್ತಿಲ್ಲ, ಕೊಡು ಅಂತ ಹೇಳ್ಬಿಟ್ಟು.
ಹ್ಞೂ ಕೊಡಿಲ್ಲ ಅವಳು. ಹ್ಞೂ ನಾನು ಕೊಡಲ್ಲ, ಅಪ್ಪನ ಹೇಳಿ ಆಮೇಲೆ ಕೊಡ್ತೀನಿ ಅಂತಂದ್ಲು.
ಇನ್ನ ಆಶುತ್ರಂಗಿ. ಹ್ಮ್ ಅವಳು ಎಂತ ಗಿಲೀಟವಳು ಅಂತ ನಿಂಗೆ ಅಂತ ಹೇಳೋದು.
ಏನನ ಮಾಡ್ಕೋಗಮ್ಮ, ನೀನು ನೋಡಿದ್ರೆ ತ್ವಾಟ ಹೊತ್ತಕ್ಕೂ ಬರಲ್ಲ, ಒಂದು ಕೆಲಸ ಮಾಡೋಕ್ಕೂ. ಹಾಂ ಮನೆ ಕುತ್ಕೊಂಡು ಹಿಂಗೆ ಕೂತೇಶಿಗ್ಲ ಲೆಕ್ಕ ಹಾಕ್ತಾ ಇರ್ತೀಯ, ಅವ್ರೇನು ಮಾಡಿದ್ರು ಇವ್ರೇನು ಮಾಡಿದ್ರು ಅಂತ. ನಾನು ಅವಳ ಕೈಲಿ ಬೈಸ್ಕೊಬೇಕು ನೋಡಿ, ದೊಡ್ಡದಾಗಿ ಎಲ್ಲಿ ಹೋಗಿ ಬಾಡ್ಗಿಸ್ಕೊಂಬೋಗು ಅಂತ ಅವ್ರ ಮುಂದೆ ಎಲ್ಲ ಅವಮಾನ ನಂಕ.
ಏನಕ್ಕೆ ಅವಮಾನ? ಏನಕ್ಕೆ ಅವಮಾನ? ಬೆಳಗ್ಗೆ ನಾನು ನಿಮ್ಮ ಅಪ್ಪನ ಕೇಳ್ತೀನಿ ಇರು.
ಏನನ ಮಾಡ್ಕೋಗು. ಏ ಊಟಕ್ಕಿಕ್ಕೋ.
ಅಲ್ಲಿ ಮಾಡಿಕ್ಕಿದ್ದೀನಿ, ಬೇಕಾದ್ರೆ ಇಕ್ಕಂತ ತಿನ್ನು, ಬೇಡ ಅಂದ್ರೆ ಬಾಯ್ ಮುಚ್ಕೊಂಡಿರೋ. ನನ್ನ ತಲೆ ತಿನ್ಬೇಡ ನೀನು. ಎಷ್ಟು ದುರಂಕಾರ ನೋಡು ಕಟ್ಕೊಂಡಿರೋ ಗಂಡಕ್ಕೆ ಹೆಂಗ ಮಾತಾಡ್ತಾಳೆ. ಅಲ್ಲ ಊಟಕ್ಕೆ ಇಕ್ಕಕ್ಕೆ ಏನು ಇವಳಿಗೆ ಜಟವ.
ಮೋ ತಿನ್ ಬಾಮ.
ತಿನ್ರಿ ತಿನ್ರಿ, ಗಂಟ್ಲ ಖಾರ ತಿನ್ರಿ, ಈಜಕ್ ಬರಂಗೆ.
ಏಯ್ ನೀನಾಕೆ ತಿಂದಿರಾ?
ಬೇಕಾಗಿಲ್ಲ ನಂಕ.
ಮುಂದುವರಿಯುವುದು.